Is color na? Is brother brother Lily?

ಈ ದಾಳಿಯಲ್ಲಿ ಅದಷ್ಟು ಬೇಗ ಈಗಾಗಲೇ ನಿಲ್ಲಿಸಲೇವೆ ಪಂದ್ಯವು ಕೂಡ ಬೇಗವಾಗಿ ಸಾಧಿಸಿದೆ ಈ ನಾಲ್ಕು ತಂಡಗಳು ರೆಡಿ ನೆಕ್ಸ್ಟ್ ಸೆಮಿಫೈನಲ್ ಫೈನಲ್ ಮ್ಯಾಚ್ ಇದೊಂದು ಎಲೆದಲ್ಲಿ ಕಮಿಟಿಯ ಸದಸ್ಯನಾಗಿರುವಂತಹ ರಾಮನವರು ಭಕ್ತಿಗೀತೆ ಆಡಿದ್ದಾರೆ इस मंदिर बंदी अड़का सेकेंड क्वार्टर में मैच जिंदगी इस तरह जडकेश्वर एयरपोर्ट के वजह से एलसीएम में सेकेंड क्वार्टर फाइनल मैच नेक्स्ट मैच पंचू नाथ वो प्रयत्न दली लोहिता

ಈ ಒಂದು ಕಬಡ್ಡಿ ಪಂದ್ಯಾಟಕ್ಕೆ ಅತಿ ದೂರದಿಂದ ಆಗಮಿಸಿರುವಂತಹಲ್ಲಿ ತಾಲೂಕು ಸಾಗರ ಇದರ ಮಾಲೀಕರಾಗಿರುವಂತಹ ತಿಮ್ಮಪ್ಪ ಇವರಿಗೂ ಕೂಡ ಹಾಗೆ ಅವರ ಸಹಪಾಠಿಗಳು ಕೃಷ್ಣ ಗೋವಿಂದ ದೀಪಕ್ ಇವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಕಬಿಟಿಯ ಪರವಾಗಿ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಅಸದಮೋನಕಿಗೂ ಮತ್ತೊಂದು ಅಂಕೆದ ಸೇರ್ಪಡೆಯಾಗ್ತಾ ಇದೆ. ಎಸ್ ಮುಂದಿನ ಪಂದ್ಯಕ್ಕಾಗಿ ಹೆರ್ಬಡ್ ಕಿ ವರ್ಸಸ್ ಎಸ್‌ಎಂಸಿ ನಾಗಮಳ್ಳಿ ಬಿ ಹೆರ್ಬಡ್ ನಾಗಮಳ್ಳಿ ಬಿ ವರ್ಸಸ್ ಹೆರ್ಬಡ್ ಕಿ ತೋ ಕಾಣ್ಸ್ತ ಇಲ್ಲ. ಜಗನಾಥ್ ಬ್ರದರ್ ಎಲ್ಲಿದಿರಿ? ಬೇಗ ಹೋಗ್ಬೇಕು ಕರ್ತಕಂಡಿ ಇಲ್ಲಿ 1 ಅವರ್ ಅಲ್ಲಿ ಇರಬೇಕು ಬೇಗ. मैच yes. सदर्भन yes. <laughs> <laughs> <laughs>